ಹಾಯ್ ಫ್ರೆಂಡ್ಸ್, ನಮಸ್ಕಾರ. ಎಲ್ಲರೂ ಹೇಗಿದ್ದೀರಾ? ನೀವು ನೋಡ್ತಾ ಇದ್ದೀರಾ Indra Kannada Vlogs. Friends, ಇವತ್ತಿನ ವಿಡಿಯೋ ಏನಪ್ಪ ಅಂತಂದರೆ, ನಾನು ವರಮಹಾಲಕ್ಷ್ಮಿ ಹಬ್ಬದ ಸ್ಯಾರಿ ವಿಡಿಯೋ ಎಲ್ಲ ಮಾಡೇ ಇರಲಿಲ್ಲ. ಹಾಗಾಗಿ ಸ್ಯಾರಿನ ತಂದಿದ್ದೀನಿ. ಅದನ್ನು ಇನ್ನೇನು ಹಬ್ಬ ಇನ್ನೊಂದು ವಾರ ಇದೆ ಅಷ್ಟೇ. ಈ ಒಂದು ವಾರದಷ್ಟರಲ್ಲಿ ಎಲ್ಲ ರೆಡಿ ಆಗಿರಬೇಕು. ಸ್ಯಾರಿನ ತಂದಿದ್ದೆ, ಅದನ್ನು ವಿಡಿಯೋ ಮಾಡಿರಲಿಲ್ಲ, ಸರಿ ಮಾಡೋಣ ಅಂತೇಳಿ. ಹಾಗೆ ಚಿಕ್ಕಪೇಟೆಯಿಂದ ಒಂದಷ್ಟು ದೇವರಿಗೆ ಅಲಂಕಾರ ಮಾಡೋಕ್ಕೆ ಅಂತ ಒಂದಷ್ಟು ಐಟಮ್ಗಳನ್ನ ತಂದಿದ್ದೀನಿ. ಇದೆ, ಸ್ವಲ್ಪ ಇದೆ, ಎಲ್ಲ ಆಲ್ಮೋಸ್ಟ್ ಎಲ್ಲ ಇದೆ. ಅದಕ್ಕೆ ಇನ್ನೂ ಸ್ವಲ್ಪ ವರ್ಷ ವರ್ಷ ಸೇರಿಸ್ಕೊತಾ ಇರ್ತೀವಲ್ಲ, ಆ ರೀತಿ ಅಲಂಕಾರಿಕ ವಸ್ತುಗಳನ್ನ. ಆಮೇಲೆ ಹಬ್ಬಕ್ಕೆ ನಾವು ಹೇಗೆಲ್ಲ ಪ್ರಿಪ್ರೇಷನ್ ಮಾಡ್ಕೋಬೇಕು, ಹೇಗೆ ರೆಡಿ ಮಾಡ್ಕೋಬೇಕು, ಹಬ್ಬದ ದಿನ ನಾವು ತುಂಬ ಗಾಬರಿ ಮಾಡ್ಕೊಳ್ಳೋದು, ಅಯ್ಯೋ ಹಾಗಿಲ್ಲ ಅದು ಇದು ಅಂತ ನೆನಪಿಲ್ಲದೆ ಇರೋದು, ಅವೆಲ್ಲ ಮಾಡ್ಕೊಳ್ಳೋದ್ಕಿಂತ ನಾವು ಹೆಣ್ಮಕ್ಳು ಏನು ಮಾಡ್ಕೋಬೇಕು ಅಂದರೆ ಎಲ್ಲನೂ ಒಂದು ಲಿಸ್ಟ್ ಪ್ರಕಾರ ಮಾಡ್ಕೊಂಬಿಟ್ರೆ ನಮಗೆ ಹಬ್ಬದಲ್ಲಿ ಗಡಿಬಿಡಿ ಆಗಲ್ಲ. ಇವಾಗ ಆಷಾಢದಲ್ಲಿ ಎಲ್ಲ ಹೆಣ್ಮಕ್ಳು ಏನು ಮಾಡ್ತೀವಿ, ಎಲ್ಲ ದೇವಸ್ಥಾನಗಳು ಅದು ಇದು ಅಂತ ಹೋಗಿರ್ತೀವಿ. ಅದಾದಮೇಲೆ ಶ್ರಾವಣ ಮಾಸ ಬರುತ್ತೆ. ಬಂದ ಮೇಲೆ ಮನೆ ಕ್ಲೀನಿಂಗೆಲ್ಲ ಮಾಡಿಕೊಂಡು ಇನ್ನು ಶ್ರಾವಣ ಮಾಸ ಬಂದಮೇಲೆ ಎಲ್ಲ ಹಬ್ಬಗಳೇ ಬರೋದು. ಈ ವರಮಹಾಲಕ್ಷ್ಮಿ, ಈಗ ನಾಳೆ ನಾಗರ ಪಂಚಮಿ, ಅದಾದಮೇಲೆ ವರಮಹಾಲಕ್ಷ್ಮಿ ಬರುತ್ತೆ, ಅದಾದಮೇಲೆ ಗೌರಿ ಗಣೇಶನಿಗೆ ಹಬ್ಬಗಳೇ ಬರ್ತಾ ಇರುತ್ತಲ್ವ. ಹಾಗಾಗಿ ಗಡಿಬಿಡಿ ಮಾಡ್ಕೊಳ್ದೆ ಎಲ್ಲ ಕೆಲಸನೂ ಬೇಗ ಮಾಡಿ ಇಟ್ಕೋಬೇಕು. ನಾನು ಹೇಗೆ ಮಾಡ್ಕೋತೀನಿ ಅಂದರೆ, ನಾನು ಹಬ್ಬ ಒಂದು ಹದಿನೈದು ಇಪ್ಪತ್ತು ದಿನ ಇದೆ ಅನ್ನಂಗೆ ಒಂದೊಂದನ್ನು ಮನೆಗಳನ್ನ ಕ್ಲೀನ್ ಮಾಡ್ಕೊಳ್ಳೋದಾಗಲಿ, ಬೆಡ್ಶೀಟು ಇದು ಮಾಡ್ಕೊಳ್ಳೋದಾಗಲಿ, ಅಡುಗೆ ಮನೆ ಕ್ಲೀನ್ ಮಾಡ್ಕೊಳ್ಳೋದು, ರೂಮ್ಗಳನ್ನ ಕ್ಲೀನ್ ಮಾಡೋದು, ಈ ಥರದ್ದೆಲ್ಲ ಮಾಡ್ಕೋತೀನಿ. ಹಬ್ಬ ಹತ್ರ ಬರ್ತಾ ಇರಾಗ ಏನು ಮಾಡ್ಕೋತೀನಿ ಅಂದರೆ, ಮನೆಯೆಲ್ಲ ಕ್ಲೀನ್ ಆದಮೇಲೆ ಮತ್ತೆ ರೇಷನ್ ಹಾಕ್ಸ್ಕೊಂಬಿಡೋದು. ಏನೇನು ಬೇಕು, ಏನೇನು ತಿಂಡಿ ಮಾಡ್ತೀವಿ, ಅದಕ್ಕೆ ಏನೇನು ರೇಷನ್ ಬೇಕು, ಅಡುಗೆ ಏನು ಮಾಡ್ತೀವಿ ಅದಕ್ಕೆ, ಹಾಗೆ ಹಣ್ಣು ಕಾಯಿಗಳು, ಮತ್ತು ದೇವ್ರ ಪೂಜೆಗೆ ಏನೇನು ಬೇಕು ಅದು, ಮತ್ತು ಹೂಗಳು, ಇದಕ್ಕೆಲ್ಲ ಸೋಮವಾರ ಅಂದರೆ ಭಾನುವಾರ ಅಷ್ಟರಲ್ಲಿ ನಾವೆಲ್ಲ ಕೆಲಸಗಳನ್ನ ಮುಗಿಸ್ಕೊಂಬಿಟ್ರೆ ಸೋಮವಾರದಿಂದ ಗುರುವಾರದಷ್ಟರಲ್ಲಿ ನಾವೆಲ್ಲ ಪ್ರತಿಯೊಂದನ್ನು ದಿನ ಒಂದು ಒಂದು ಮಾಡ್ಕೊಂಬಿಟ್ರೆ ನಮಗೇನಾಗುತ್ತೆ, ಹೆಣ್ಮಕ್ಳಿಗೆ ಎಲ್ಪ್ ಆಗುತ್ತೆ ಅಂತ ಹೇಳ್ಬೋದು. ಆವಾಗ ನಾವು ಹಬ್ಬದ ದಿನ ಗಡಿಬಿಡಿ ಮಾಡ್ಕೊಳ್ದೆ ಏನು ಮಾಡ್ಕೊಳ್ದೆ ಆರಾಮಾಗಿ ಹಬ್ಬನ ಮಾಡ್ಬೋದು. ನಮ್ಮ ಟೈಮ್ ನಾವೇನು ಅಂದ್ಕೊಂಡಿರ್ತೀವಿ ಪೂಜೆ ಮಾಡಬೇಕು ಅಂತ, ಆ ಟೈಮ್ಗೆ ನಾವು ಪೂಜೆನ ಮಾಡಿಬಿಡ್ಬೋದು. ಬನ್ನಿ, ಹಬ್ಬ ಮಾಡೋಣ ಎಲ್ಲರೂ, ಈ ಸಲ ಚೆನ್ನಾಗಿ ಮಾಡೋಣ. ನನಗೂ ವರ್ಷ ವರ್ಷ ಏನಾದರೂ ಒಂಚೂರು ಚೇಂಜಸ್ ಮಾಡಬೇಕು ಅನ್ನೋದು ಆಸೆ. ಹಂಗಾಗಿ ದೇವರಿಗೆ ಅಮ್ಮಂಗೆ ಅಲಂಕಾರ ಅಂದರೆ ಆಡಂಬರವಾಗಿ ಮಾಡ್ತೀನಿ ಅಂತಲ್ಲ, ಒಂದು ಏನೋ ಅಲಂಕಾರ ಮಾಡಿ ಆ ಅಮ್ಮನ ನೋಡೋದು ಅಂದರೆ ನನಗೆ ಬಹಳ ಇಷ್ಟ, ಭಾಳ ಖುಷಿ. ಅದಕ್ಕೋಸ್ಕರ ಒಂದಷ್ಟು ಸಾಮಗ್ರಿಗಳನ್ನ ತಂದಿದ್ದೀನಿ. ಅದನ್ನಷ್ಟು ಒಂದಷ್ಟು ಚಿಕ್ಕಪೇಟೆನ ಅದನ್ನು ತೋರಿಸ್ತೀನಿ. ಹಾಗೆ ನನ್ನ ಸ್ಯಾರಿ ವಿಡಿಯೋ ದೇವ್ರದ್ದು ತಂದಿರೋದು ಇದೇ ಮಾಡಿಲ್ಲ, ಅದನ್ನು ತೋರಿಸ್ಬಿಡ್ತೀನಿ. ಈ ಹೋದ ವರ್ಷ ಇಷ್ಟರಲ್ಲೆಲ್ಲ ಬೇರೆ ಸ್ಯಾರಿ ವೀಡಿಯೋಸ್ ಎಲ್ಲ ಮಾಡಿದ್ದೆ, ಮತ್ತು ಡ್ರೇಪಿಂಗ್ ತೋರಿಸಿದ್ದೆ, ಆಮೇಲೆ ಬೇರೆ ಅಂಗಡಿಗಳಲ್ಲಿ ಯಾವ್ಯಾವ ಸೀರೆಗಳು ಅದೆಲ್ಲ ಆ ಥರದ್ದೆಲ್ಲ ತೋರಿಸಿದ್ದೆ. ಬಟ್ ಈ ಸಲ ಅದು ಯಾವುದೂ ಮಾಡೋಕ್ಕೆ ಹೋಗೇ ಇಲ್ಲ. ಈಗ ನಂಗೆ ಸ್ವಲ್ಪ ಟೈಮ್ ಇರಲಿಲ್ಲ, ಬೇರೆ ಕೆಲಸ ಸ್ವಲ್ಪ ಬ್ಯುಸಿ ಇದ್ದೆ, ಹಾಗಾಗಿ ಮಾಡೋಕ್ಕೆ ಹೋಗಿರಲಿಲ್ಲ. ಬನ್ನಿ, ಇವಾಗ ನಾನು ನಿಮಗೆ ಫಸ್ಟು ಏನು ಮಾಡಿ, ಎಲ್ಲರೂ ಹಬ್ಬಕ್ಕೆಲ್ಲ ರೆಡಿ ಅಂತೂ ಮಾಡ್ಕೊಂಡಿರ್ತೀರ ಅಂತ ಗೊತ್ತು, ಏಕೆಂದರೆ ಹೆಣ್ಮಕ್ಳಿಗೆಲ್ಲ ಫುಲ್ ಟೆನ್ಷನ್ ಮಾಡ್ಕೊಂಡಿರ್ತಾರೆ ಅಂತಲೂ ಗೊತ್ತು. ನಾನು ಹಬ್ಬಕ್ಕೆ ಅಮ್ಮಂಗೆ ಎರಡು ಸೀರೆಗಳನ್ನ ತಂದಿದ್ದೀನಿ. ಎರಡು ಅಂದರೆ ಅಮ್ಮಂಗೆ ಅಂತಲೇ ತಂದುಬಿಟ್ಟು ಆಮೇಲೆ ಏನು ಮಾಡ್ತೀನಿ, ನಾವೇ ಉಟ್ಕೊಳ್ಳೋದು, ನಾನೇ ಉಟ್ಕೊಳ್ಳೋದು. ಅಂದರೆ ಇದೆರಡರಲ್ಲಿ ಒಂದು ಸೀರೆನ ಉಡ್ಸೋಂಥದ್ದು ಇದು. ಈ ಸೀರೆಗಳು ಫಸ್ಟ್ ಕಲರ್ ಬಂದು ನಿಮಗೆ ಈ ಕಲರ್ ಪೀಚ್ಗೆ ಬ್ರೌನ್ ಕಲರ್ ಅಂತ ಹೇಳ್ಬೋದು. ಈ ಸೀರೆ ಹೇಗಿದೆ ಕಾಣಿಸ್ತಿದ್ಯಾ? ಫುಲ್ಲು ಫೋಲ್ಡಿಂಗ್ ಎಲ್ಲ ತೆಗೆದ್ಬಿಟ್ರೆ ನೀಟಾಗಿ ಆಮೇಲೆ ಇಡೋಕ್ಕಾಗಲ್ಲ. ಮೇಲ್ಗಡೆ ಈ ಬಾರ್ಡ್ರ್ ಬರುತ್ತೆ, ಹಾಗೆ ಕೆಳಗಡೆ ಬಂದು ಈ ರೀತಿ ಬಾರ್ಡ್ರು ಬರುತ್ತೆ. ನನಗೆ ಈ ಕಲರ್ ಭಾಳ ಇಷ್ಟ ಆಯಿತು. ಹಾಗಾಗಿ ನಮ್ಮ ಮನೆಯವ್ರಿಗೆ ಹೇಳಿ ಒಂದೆರಡು ಒಂದು ಟ್ಯಾಕ್ಸ್ ಜಾಸ್ತಿನೇ ಹಾಕ್ಸ್ಬಿಟ್ಟಿದ್ದೀನಿ ಅಂತಲೇ ಹೇಳ್ಬೋದು. ಉರ ಉರ ಅಂತಿದ್ರು, ಅಂದರೂ ಪರವಾಗಿಲ್ಲ, ನನಗೆ ಬೇಕು ಇಷ್ಟ ಅಂಥೇಳಿ ಇದೊಂದು ಸೀರೆನ ತೊಗೊಂಡೆ. ಬಟ್ಟೆ ತುಂಬ ಚೆನ್ನಾಗಿದೆ, ಬಾರ್ಡ್ರೆಲ್ಲ ಚೆನ್ನಾಗಿದೆ, ಜರಿ ಚೆನ್ನಾಗಿದೆ, ಸಾಫ್ಟಾಗಿದೆ ಬಟ್ಟೆ. ಮುಟ್ಟೋಕ್ಕೂ ಅಷ್ಟೇ, ವೇರ್ ಮಾಡೋಕ್ಕೂ ಅಷ್ಟೇ. ನನಗೆ ಅಂದರೆ ಕಂಫರ್ಟಬಲ್ ಆಗಿರಬೇಕು ಮೆತ್ತಗೆ. ಆವಾಗ ನಾವು ಒಬ್ಬರೇ ಉಟ್ಕೊಳ್ಳೋದು, ಯಾರ್ದು ಎಲ್ಪ್ ಇಲ್ಲದೆ ನಾವು ಉಟ್ಕೋಬೇಕಾದ್ರೆ ನಾವು ಸೀರೆ ತೊಗೋಬೇಕಾದ್ರೆ ಸ್ವಲ್ಪ ಯೋಚನೆ ಮಾಡೇ ತೊಗೋಬೇಕು. ನಾವು ಒಬ್ಬರೇ ಸಿಂಗಲ್ಲಾಗಿ ಯಾರಾದ್ರು ಇದ್ದರೆ ಉಡ್ಸೋರು ಇದ್ದರೆ ಪರವಾಗಿಲ್ಲ, ಯಾರೂ ಇಲ್ಲ ಅಂದಾಗ ನಾವು ಉಡೋ ಸೀರೆ ನಮಗೆ ತುಂಬ ಕಂಫರ್ಟಬಲ್ ಆಗಬೇಕು. ಆ ರೀತಿ ಸೀರೆಗಳನ್ನ ನಾವು ತೊಗೋಬೇಕಾಗತ್ತೆ. ಆಮೇಲೆ ದೇವ್ರಿಗೆ ಉಡ್ಸೋಕ್ಕೂ ಅಷ್ಟೇ ನೀಟಾಗಿ ನೆರಿಗೆಗಳು ಸ್ಟಿಫಾಗಿ ಬರೋ ಅಂಥವನ್ನ ನಾವು ಸೀರೆನ ಸೆಲೆಕ್ಷನ್ ಮಾಡಬೇಕಾಗತ್ತೆ. ಈ ರೀತಿ ಈ ರೀತಿ ಅಂದರೆ ನಾನು ಈ ರೀತಿ ಸೆಲೆಕ್ಷನ್ ಮಾಡಿದ್ದೀನಿ, ಆಯಿತಾ. ಈ ರೀತಿ ತುಂಬ ಚೆನ್ನಾಗಿದೆ. ಥರ ಕಾಫಿ ಚಾಕ್ಲೇಟ್ ಕಲರ್ ಆ ಥರದ್ದು, ಮತ್ತು ಇದು ಪೀಚ್ ಪಿಂಕ್ ಕಲರ್ ಅಂತ ಇದೆ ಈ ಸೀರೆ. ತುಂಬ ಫೋಲ್ಡಿಂಗ್ ಓಪನ್ ಮಾಡೋದು ಬೇಡ, ಇಷ್ಟೇ ಇರಲಿ. ಏಕೆಂದರೆ ಮೈ ಮೇಲೂ ಹಾಕ್ಕೊಳ್ಳೋದು ಬೇಡ, ದೇವ್ರಿಗೆ ಅಮ್ಮಂಗಲ್ವ. ಹಾಗಾಗಿ ಎರಡೂ ಹಾಗೆ ಇಟ್ಟು ಇದು ಮಾಡೋಂಥದ್ದು ಈ ಸೀರೆ. ಇದು ಆಮೇಲೆ ಪ್ರೈಸೆಲ್ಲ ಸ್ವಲ್ಪ ಚೂರು ಕಾಸ್ಟ್ಲಿ ಇದೆ. ನನಗೆ ಈ ಪ್ರೈಸ್ ಏನು ನಾನು ಮೆನ್ಷನ್ ಮಾಡ್ತಿಲ್ಲ, ಬಟ್ ಚೆನ್ನಾಗಿದೆ, ಇಷ್ಟ ಆಯಿತು, ಹಂಗಾಗಿ ತೊಗೊಂಡಿದ್ದೀನಿ. ಅದಕ್ಕೆ ಪ್ರೈಸ್ನೇನು ಹೇಳ್ತಾ ಇಲ್ಲ ಅಂತ ಅಷ್ಟೆ, ಇನ್ನೇನಿಲ್ಲ. ಹೇಳ್ಬಾರ್ದು ಅಂತಲ್ಲ, ಹೇಳ್ತಿಲ್ಲ ಅಷ್ಟೇ, ಬೇಡ ಅಂತ. ಅದು ಬಿಟ್ಟರೆ ನೆಕ್ಸ್ಟ್ ಸೀರೆ ಬಂದು ಈ ರೀತಿ. ಈ ರೀತಿ ಕ್ರೀಮ್ ಕಲರ್ ಗೋಲ್ಡ್, ಅದಕ್ಕೆ ರೆಡ್ ಕಲರ್ ಬಾರ್ಡರ್ ಇರುವಂಥದ್ದು, ರೆಡ್ ಕಲರು. ಮತ್ತು ಇಲ್ಲಿ ಈ ಥರ, ಇಲ್ಲಿ ಈ ಥರ ಮೇಲ್ಗಡೆ ಚಿಕ್ಕ ಬಾರ್ಡ್ರ್ ಬರುತ್ತೆ, ಕೆಳಗಡೆ ಈ ರೀತಿ ಬರುತ್ತೆ. ನನಗೆ ತುಂಬ ಇಷ್ಟ ಆಯಿತು ಸೀರೆ. ನಮ್ಮ ಮನೆಯವ್ರನ್ನ ಕೇಳ್ತಾ ಇರ್ತೀನಿ, ಚೆನ್ನಾಗಿದೆಯಾ ಚೆನ್ನಾಗಿದೆಯಾ ಅಂತ ಹೇಳಿ ಕೇಳ್ತಾ ಇರ್ತೀನಿ. ಹ್ಞೂ ನಮ್ಮ ಚೆನ್ನಾಗಿದೆ ಚೆನ್ನಾಗಿದೆ ಅಂತ ಒಂದು ಅವ್ರು ಅಷ್ಟು ಸಲ ಹೇಳಿದ್ಮೇಲೆ ನಾನು ಇದು ಮಾಡೋದು. ಹೀಗೆ ಈ ರೀತಿ ಸೀರೆನ ತಗೊಂಡೆ. ಇದು ಅಷ್ಟೇ ಬಾರ್ಡ್ರು ಮತ್ತು ಇದೆಲ್ಲ ಬಟ್ಟೆ ಎಲ್ಲ ತುಂಬ ಸಾಫ್ಟಾಗಿ ಚೆನ್ನಾಗಿದೆ. ಉಡಿಸ್ಬೇಕಾದ್ರೆ ಒಂದಿನ ಮುಂಚೆ ಏನು ಮಾಡ್ಬೇಕು ನಾವು ಅಂದರೆ, ದೇವ್ರಿಗೆ ಉಡ್ಸೋಕ್ಕೆ ಆವಾಗಲೇ ನಾವು ಟ್ರೈ ಮಾಡಬಾರ್ದು. ಒಂದಿನ ಮುಂಚೆ ನಾವು ಯಾವಾಗಾದರೂ ಆ ವಾರದಲ್ಲಿ ಒಂಚೂರು ಫ್ರೀಯಾಗಿದ್ದಾಗ ಸೀರೆ ತಂದು ಏನಿರುತ್ತೆ ಅದನ್ನು ನೋಡಿ ಒಂದ್ಸಲ ಉಡಿಸಿ ನಾವು ಟ್ರಯಲ್ ಮಾಡ್ಕೊಂಬಿಟ್ರೆ ಹಬ್ಬದ ದಿನ ಉಡ್ಸುವಾಗ ನಮಗೆ ಈಸಿ ಆಗುತ್ತೆ. ಇಲ್ಲಾಂದರೆ ಗಡಿಬಿಡಿಲಿ ಏನಾಗುತ್ತೆ, ನಮಗೆ ಸರಿ ಗಾಬರಿಯಲ್ಲಿ ಉಡ್ಸೋಕ್ಕೆ ಟೆನ್ಷನ್ ಆಗ್ತಾಯಿರುತ್ತೆ ಇಷ್ಟೇ. ಆಮೇಲೆ ಏನು ಮಾಡ್ತೀವಿ ಅಂದರೆ ಬೇರೆ ವೀಡಿಯೋಗಳು ನೋಡಿರ್ತೀವಿ, ಇಷ್ಟೇನಾ ಈಸಿ ಅಲ್ವಾ ನಾವು ಮಾಡ್ಕೊಂಬಿಡ್ಬೋದು ಅಂತೀವಿ. ಬಟ್ ಉಡಿಸುವಾಗ ಅದ್ರ ಕಷ್ಟ ಏನು ಅಂತ ಗೊತ್ತಾಗುತ್ತೆ. ಅದರಲ್ಲಿ ಒಬ್ಬೊಬ್ರು ಇರೋರ್ಗಂತೂ ತುಂಬ ಕಷ್ಟ ಆಗುತ್ತೆ. ಯೋಚನೆ ಮಾಡಿ ಒಂದು ಸಲ ಟ್ರಯಲ್ ಮಾಡಿ ನೀವು ಸೀರೆನ ದೇವರಿಗೆ ಉಡಿಸಿ, ಆವಾಗ ನಿಮಗೂ ಈಸಿ ಆಗುತ್ತೆ ಅಂತಲೇ ಹೇಳ್ಬೋದು. ಇದು ನನ್ನ ಎರಡು ಸೀರೆ. ಫುಲ್ ಓಪನ್ ಮಾಡೋದು ಬೇಡ ಅಮ್ಮಂದು ಅಂತೇಳಿ ಇಷ್ಟು. ಈ ಎರಡು ಸೀರೆಯಲ್ಲಿ ಯಾರಿಗಾದರೂ ಇಷ್ಟ ಆದರೆ ಯಾವ ಸೀರೆನ ಅಮ್ಮಂಗೆ ಉಡಿಸ್ಲಿ ಅಂತೇಳಿ ಕಮೆಂಟ್ ಮಾಡಿ ಅಂತ ಕೇಳ್ಕೊತೀನಿ. ಎರಡು ಸೀರೆ ಎರಡು ಚೆನ್ನಾಗಿದೆಯಾ, ಯಾವ ಕಲರ್ ಇಷ್ಟ ಆಯಿತು ಅಂತೇಳಿ ನನಗೆ ಕಮೆಂಟ್ ಕೂಡ ಮಾಡ್ಬೋದು. ಕಮೆಂಟ್ ಮಾಡಿ ಅಂತಲೇ ಕೇಳ್ಕೊತಾ ಇದ್ದೀನಿ ಅಷ್ಟೆ. ನನಗೆ ಇಷ್ಟ ಆಯಿತು, ತುಂಬಾ ಇಷ್ಟ ಆಯಿತು. ಹಾಗಾಗಿ ನಮ್ಮ ಮನೆಯವ್ರಿಗೆ ಬಿಡಿದೆ. ಅದಕ್ಕೆ ಎರಡದು ಪ್ರೈಸ್ ಏನು ಅಷ್ಟೇ ಇದೆ, ಸ್ವಲ್ಪ ಒಂಚೂರು ಕಾಸ್ಟ್ಲಿ ಇದೆ, ಒಂದು ಟೆನ್ ಮೇಲಿದೆ. ಹಂಗಾಗಿ ಅಷ್ಟೇನು ಹೇಳೋಕ್ಕೆ ಹೋಗಿಲ್ಲ ಅಷ್ಟೇ. ಇದೆರಡು ಸೀರೆಗಳು ನಂಗೆ ಭಾಳ ಇಷ್ಟ ಆಯಿತು. ಇವಾಗ ನಾವು ತೊಗೊಂಡ್ರೆ ಯಾವ್ದಾದ್ರು ಫಂಕ್ಷನ್ಸ್ಗೆ ಇದಕ್ಕೆಲ್ಲ ಆಗುತ್ತೆ ಅಂತ ಹೇಳ್ಬಿಟ್ಟು ಈ ರೀತಿ ಸೀರೆಗೆಲ್ಲ ತೊಗೊಂಬಂದೆ. ಇದಿಷ್ಟು ಅಮ್ಮನಿಗೆ ಅಂತ ಎರಡು ತಂದಿದ್ದೀನಿ. ಎರಡರಲ್ಲಿ ಯಾವ್ದಾದ್ರು ಒಂದು ಸೆಲೆಕ್ಷನ್ ಮಾಡಿ ನಮ್ಮ ಮನೆಯವರು ಮತ್ತು ಮಗನ ಇಬ್ಬರನ್ನ ಕೇಳಿಬಿಟ್ಟು ಒಂದು ಸೀರೆನ ಉಡ್ಸೋಂಥದ್ದು. ಇದಾಯಿತು ಸೀರೆ. ಯಾವಾಗಲೂ ಮಾಡಬೇಕಾಗಿತ್ತು ವೀಡಿಯೋ, ಮಾಡೋಕ್ಕೆ ನನಗೆ ಟೈಮೇ ಸಾಕಾಗಿಲ್ಲ. ಟೈಮ್ ಇಲ್ಲದೆ ನಾನು ಮಾಡೋಕ್ಕೆ ಹೋಗಿಲ್ಲ ಬಿಡಿ. ಟೈಮ್ ಇದ್ದರೂ ಸರಿ ಮಾಡೋಕ್ಕೆ ಹೋಗಿಲ್ಲ ಹಾಗೆ. ಅದಾದಮೇಲೆ ಚಿಕ್ಕಪೇಟೆಗೆ ಹೋಗಿದ್ದೆ. ಈ ರೀತಿ ಲೈಟಿಂಗ್ಸ್ ಇವಾಗೇನೋ ಹೊಸ್ದಾಗಿ ಬಂದಿದೆ ಇದು. ಇಲ್ಲಿ ನಾನು ಚಿಕ್ಕಪೇಟೆಗೆ ಸಾಮಾನ್ಯ ಹೋಗ್ತಾ ಇರ್ತೀನಿ, ಯಾಕೆಂದರೆ ವೀಡಿಯೋಸ್ ಎಲ್ಲ ಇರುತ್ತೆ, ಹಂಗಾಗಿ ಹೋಗ್ತಾ ಇರ್ತೀನಿ. ಈ ರೀತಿ ಫ್ಲವರು, ಇದ್ರ ಮಧ್ಯೆ ಲೈಟ್ಸ್ ತುಂಬ ಚೆನ್ನಾಗಿದೆ ಡೆಕೋರೇಷನ್. ನಾವು ಹಿಂದೆ ಎಲ್ಲ ಬ್ಯಾಕ್ಗ್ರೌ ಬ್ಯಾಕ್ಗ್ರೌಂಡ್ ಬ್ಯಾಕ್ಡ್ರಾಪ್ ಮಾಡಿದ್ಮೇಲೆ ಲೈಟ್ನ ಹಾಕಿದ್ರೆ ತುಂಬ ಚೆನ್ನಾಗಿ ಬರುತ್ತೆ. ಹಾಗಾಗಿ ಈ ರೀತಿ ಇದೆ. ಇದು ಇದೊಂದು ತೊಗೊಂಬಂದೆ. ಇದೆ ಎರಡು ಸೆಟ್ ಇದೆ. ಎರಡು ಏನು ಮಾಡಿದ ನನ್ನ ಮಗ ಅಂತಂದರೆ ಲಾಸ್ಟಲ್ಲಿ ಏನು ಮಾಡೋದು, ಅದಕ್ಕೇನೋ ಒಂದು ಮಾಡಿಬಿಡ್ತಾನೆ, ಅದು ಲೈಟಿಂಗ್ಸ್ ಬರೋದೇ ಇಲ್ಲ. ಬಿಚ್ಚಿಡೋಷ್ಟರಲ್ಲಿ ಹಬ್ಬ ಆದಮೇಲೆ ಅದು ಹೋಗೇ ಬಿಟ್ಟಿರುತ್ತೆ. ಹೋದ ವರ್ಷ ಒಂದು ತಂದಿದ್ದೀನಿ, ಆಚೆ ವರ್ಷ ಒಂದು ತಂದಿದ್ದೀನಿ. ಎಲ್ಲನೂ ನಾನು ನೀಟಾಗಿ ಒಂದು ಕವರಲ್ಲೇ ಇಕ್ತೀನಿ ನನಗೆ, ಯಾಕೆಂದರೆ ಈಸಿಯಾಗಿ ಸಿಗಬೇಕು ಅಂತ ನಾನು ಎತ್ತಿಡ್ತೀನಿ. ನನ್ನ ಮಗ ಸ್ವಲ್ಪ ಲೈಟಿಂಗ್ಸ್ನ ಆನ್ ಮಾಡಿ ಆಫ್ ಮಾಡಿ ಆನ್ ಮಾಡಿ ಅದನ್ನ ಎರಡೂ ಆನ್ ಮಾಡಿಟ್ಟಿದ್ದಾನೆ. ಹಾಗಾಗಿ ಇದು ನೆಕ್ಸ್ಟ್ ಬಂದು ಇದು ಈ ರೀತಿ. ನಂದು ಗ್ರೀನ್ ಕಲರ್ ಫಸ್ಟ್ ವರ್ಷ ತೊಗೊಂಬಂದಿದ್ದೆ, ಗಾಂಧಿ ಬಜಾರಲ್ಲಿ ತಂದಿದ್ದೆ, ತುಂಬ ಚೆನ್ನಾಗಿತ್ತು. ತುಂಬ ಚೆನ್ನಾಗಿತ್ತು. ಅದನ್ನೇನು ಮಾಡ್ದೆ, ನಾವು ಪಾಪ ಯಾರೂ ಮಾಡಿಲ್ಲ, ಅದ್ರದ್ದು ನೀಡಲ್ ಏನಿದೆ ಇದು ಕೆಳಗಡೆ ಸ್ವಲ್ಪ ಲೂಸ್ ಆಗ್ತಾಯಿದೆ. ಹಾಗಾಗಿ ಲೂಸಾಗಿ ಸ್ಟಿಕ್ ಮಾಡಬೇಕಾದ್ರೆ ಕಾಯಿಗೆ ಸ್ವಲ್ಪ ಪ್ರಾಬ್ಲಮ್ ಆಗುತ್ತೆ ಅಂದ್ಬಿಟ್ಟು ಬೇಡ ಒಂದು ಹೊಸದೇ ತರೋಣ ಅಂತೇಳಿ ಈ ರೀತಿ ತೊಗೊಬಂದೆ. ಇದೇನೊಂದು ಟೂ ಫಿಫ್ಟಿನೋ ಟೂ ಹಂಡ್ರೆಡ್ ಇದೆ ಇದು ಅಷ್ಟೇ. ಇದು ಲೈಟಿಂಗ್ಸು ಅಷ್ಟೇ ತ್ರೀ ಹಂಡ್ರೆಡ್ ಅಂತ ಹೇಳಿದ್ರು, ನಾನು ಟೂ ಫಿಫ್ಟಿ ಕೊಟ್ಟೆ ಇದಕ್ಕೆ. ಇದಕ್ಕೆ ಅದ್ರದ್ದು ಮಾತ್ರ ಪ್ರೈಸ್ ಹೇಳ್ತಾ ಇದ್ದೀನಿ. ಆಮೇಲೆ ಏನು ತಂದಿದ್ದೀನಿ ಅಂದರೆ ಇದು ಈ ರೀತಿ ಇದು ತಂದಿದ್ದೀನಿ. ಇದು ದೀಪ ಹಚ್ಚೋಕ್ಕೆ ರಂಗೋಲಿ ಬಿಟ್ಟು ಅದ್ರ ಮೇಲೆ ಆದರೂ ಇದನ್ನು ಇಡ್ಬೋದು, ಇಲ್ಲ ರಂಗೋಲಿ ಹೂವನ್ನು ಹಾಕ್ಬಿಟ್ಟು ಅದಾದ್ರು ಇಡ್ಬೋದು ಅಂತೇಳಿ ಇದನ್ನು ಕೂಡ ತೊಗೊಬಂದೆ. ತುಂಬ ಚೆನ್ನಾಗಿದೆ. ಅಯ್ಯೋ, ಚಿಕ್ಕಪೇಟೆಯಲ್ಲಿ ಕಾಲಿಡೋಕ್ಕೆ ಜಾಗ ಇಲ್ಲ, ಆಲ್ರೆ ಆಲ್ರೆಡಿ ಅಷ್ಟೊಂದು ರಶ್ ಇದೆ. ಹೆಣ್ಮಕ್ಳಂತೂ ಯಾವ ಅಂಗಡೀಲಿ ನೋಡಿದ್ರು ಹೆಣ್ಮಕ್ಳೇ, ಹೆಣ್ಮಕ್ಳದೇ ಅವ ಅಂತ ಹೇಳ್ಬೋದು. ಅಷ್ಟು ಜನ ಶಾಪಿಂಗ್ ಮಾಡ್ತಾಯಿದ್ರು. ಅದ್ರ ಮಧ್ಯೆ ಇದೊಂದು ತೊಗೊಬಂದೆ. ಇದು ಬಂದು ಇದರಲ್ಲಿ ಸೈಜ್ ವೆರೈಟೀಸ್ ಇದೆ, three hundred, two fifty, two hundred ಈ ಥರದ್ದೆಲ್ಲ ಇದೆ. ನಾನು ತಂದಿದ್ದು ತ್ರೀ ಹಂಡ್ರೆಡ್ ರುಪೀಸ್. ಇದು ಚೆನ್ನಾಗಿರುತ್ತೆ. ಆ ದೀಪಾವಳಿಗೆಲ್ಲ, ದೀಪಾವಳಿ ಹಬ್ಬದಲ್ಲೂ ಕೂಡ ಇದನ್ನು ಹಚ್ಚಿ ದೇವ್ರ ಮನೆ ಮುಂದೆ ಇಟ್ಟರೆ ತುಂಬ ಚೆನ್ನಾಗಿರುತ್ತೆ. ಹಂಗಾಗಿ ನನಗೇನಂದರೆ, ನಾನು ನಾವು ಹೇಗೆ ರೆಡಿ ಆಗ್ತೀವೋ, ಆಡಂಬರ ಅಂತ ನಾನು ಹೇಳ್ತಾ ಇಲ್ಲ, ನೀವು ಹಂಗೆ ತಂದು ಮಾಡಿ ಹಿಂಗೆ ತಂದು ಮಾಡಿ ಅಂತಲೂ ಹೇಳ್ತಿಲ್ಲ. ಮನೇಲಿ ಏನಿದೆ ಅದನ್ನೇ ಇಟ್ಟು ಮಾಡೋಣ. ಆದರೆ ನನಗೇನಂದರೆ ನಾವು ಹೆಂಗೆ ರೆಡಿ ಆಗ್ತೀವೋ ಅಮ್ಮನ್ನ ಅದೇ ರೀತಿಯೇ ರೆಡಿ ಮಾಡಬೇಕು, ಕೂರಿಸ್ಬೇಕು ಅನ್ನೋದೊಂದೇ ಆಸೆ. ಇನ್ನೇನೋ ನಮ್ಮ ಹತ್ರ ಇದೆ ತೋರಿಸ್ಕೋಬೇಕು ಅನ್ನೋದಂತೂ ಖಂಡಿತ ಅಲ್ಲ. ನೀಟಾಗಿ ಮಾಡಬೇಕು, ಬಂದವ್ರಿಗೆ ಅಬ್ಬ ಅವ್ರ ಮನೇಲಿ ಚೆನ್ನಾಗಿ ಕೂರಿಸಿದ್ರು ಅಮ್ಮ, ಹೆಂಗಿದೆ ಹಾಗೆ ಕೂರಿಸಿದ್ದಾರೆ ಅನ್ನೋದೊಂದು ಖುಷಿ ಸಿಗಬೇಕು ಅನ್ನೋ ಫೀಲಿಂಗ್ಸಲ್ಲಿ ಮಾತ್ರ ಇರ್ತೀನಿ. ಬಟ್ ಅದಕ್ಕೆ ನನ್ನ ತಲೆಯಲ್ಲಿ ವರಮಹಾಲಕ್ಷ್ಮಿನ ಮಾಡಿ ಮಾಡಿದ ವರ್ಷದಿಂದನೇ ನನಗೆ ಆರರಿಂದ ಏಳು ವರ್ಷ ಆಯಿತು. ನಂಗೆ ತುಂಬ ಚೆನ್ನಾಗಿ ಆಗಿ ಬಂದಿದೆ, ಯಾಕೆ ಸುಳ್ಳು ಹೇಳಬೇಕು, ಚೆನ್ನಾಗಿ ಆಗಿ ಬಂದಿದೆ. ನನ್ಗೆ ಖುಷಿ ಇದೆ. ನನಗೆ ಅಮ್ಮಂಗೆ ಪೂಜೆ ಮಾಡೋದ್ರಲ್ಲಿ ನಾನು ಪ್ರತಿ ವರ್ಷ ಹಬ್ಬ ಮಾಡಬೇಕಾದ್ರೆ ಯಾವುದೋ ಹೆಂಗೋ ಏನೋ ಗೊತ್ತಿಲ್ಲ, ಆ ರೀತಿಲಂತೂ ನನಗೆ ಅಮ್ಮ ಬಂದು ಸೇರುತ್ತೆ. ಆವಾಗ ನಾನು ಅದನ್ನು ಅಷ್ಟೊಂದು ಬಂದು ಕೊಡುತ್ತೆ ಅಮ್ಮ, ಅದನ್ನು ನಾನೇನು ವೇಸ್ಟ್ ಮಾಡ್ತೀನಿ ಅಂತಲ್ಲ, ಎಷ್ಟು ಮಾಡಬೇಕು ಅಷ್ಟನ್ನು ಅಮ್ಮಂಗೂ ಮಾಡಿ ನಮಗೇನು ಬೇಕು ಒಂದಷ್ಟು ಸೆಕ್ಯೂರ್ನ ಮಾಡ್ಕೊಳ್ಳೋದಂತೂ ಖಂಡಿತ. ಹಬ್ಬ ಮಾತ್ರ ಹೀಗೆ ಮಾಡಬೇಕು ಹೀಗೆ ಮಾಡಬೇಕು ಅನ್ನೋದೊಂದು ತಲೆಯಲ್ಲಿದೆ, ಹಾಗೆ ಮಾಡಬೇಕು ಅನ್ನೋದು ನನ್ನ ಆಸೆ. ಆಸೆ ಪ್ರಕಾರ ಹಬ್ಬದ ದಿನ ಬಂದುಬಿಟ್ರೆ ಸೀರೆ ಎಲ್ಲ ಡ್ರೇಪಿಂಗು ಒಂದು ನೀಟಾಗಿ ಒಂದು ಫಿನಿಶಿಂಗ್ ಅಮ್ಮ ಒಂಥರ ನನ್ನ ವರ್ಷ ಪೂರ್ತಿ ನಮ್ಮ ತಲೆಯಲ್ಲಿ ಅದೇ ಇರಬೇಕು. ಯಾವಾಗಾದ್ರೂ ಫೋಟೋ ನೋಡಿದಾಗಾದ್ರೂ ಅದು ಇರಬೇಕು ತಲೆಯಲ್ಲಿ. ಆಮೇಲೆ ನಾವು ಆ ಫೋಟೋಸ್ನ ಆಲ್ಬಮ್ ಮಾಡಿ ಸಿಕ್ಕಿದಾಗ ಈ ವರ್ಷ ಹಿಂಗೆ ಮಾಡಿದ್ವಿ ಅನ್ನೋದೊಂದು ಖುಷಿ ಸಿಗಬೇಕು ಅನ್ನೋ ಒಂದೇ ಕಾರಣಕ್ಕೆ ನಂಗೆ ಅಮ್ಮನ್ನ ಆರಾಧಿಸೋಕ್ಕೆ ಭಾಳ ಇಷ್ಟ. ಹಾಗೆ ಪೂಜೆ ಪುನಸ್ಕಾರ ಈ ಥರದ್ದೆಲ್ಲ ಭಾಳ ಇಷ್ಟ ಆಗುತ್ತೆ. ಆಮೇಲೆ ನೆಕ್ಸ್ಟ್ ಡಾಬ್ ತಂದೆ. ಫಸ್ಟ್ ಇದ್ದಿದ್ದು ಸ್ಟೋನ್ ಮಾಮೂಲಿ ಕಟ್ಕೊಳ್ಳೋ ಥರ ಇತ್ತು. ಯಾಕೋ ಈ ಸಲ ಸ್ವಲ್ಪ ಚೇಂಜ್ ಮಾಡೋಣ, ಏಕೆಂದರೆ ಇದೆಲ್ಲ ತೋಳ್ಬಂದಿ ಈ ಥರದ್ದೆಲ್ಲ ಹಾಕಿದಾಗ ನಂಗೆ ಅದಷ್ಟು ಅದು ಮ್ಯಾಚ್ ಆಗ್ತಿಲ್ಲ ಅಂತ ಅನ್ನಿಸ್ತು, ಅದಕ್ಕೋಸ್ಕರ ಅಂತಂದೆ. ಓಪನ್ ಮಾಡಿ ತೋರಿಸ್ತೀನಿ, ಚೆನ್ನಾಗಿದೆ. ಈ ರೀತಿ ಕಾಣಿಸ್ತಿದ್ಯಾ? ಈ ರೀತಿ ಪ್ಲೈನ್ ಇದೆ, ಬಟ್ ಸಾಕು. ಇಷ್ಟು ಹಾಕಿದ್ರೂ ತುಂಬ ಗ್ರ್ಯಾಂಡಾಗಿ ಓವರಾಗಿ ಜಿಗಿ ಜಿಗಿ ಅನ್ನಬಾರ್ದು, ಸಿಂಪಲ್ಲಾಗಿ ಈ ರೀತಿ ಇದ್ದರೆ ಚೆನ್ನಾಗಿ ಕಾಣಿಸುತ್ತೆ ಅಂತ ಹೇಳಿ ಇದನ್ನು ತೊಗೊಂಬಂದೆ. ಇನ್ನೇನೋ ತಂದಿದ್ದೀನಪ್ಪ. ಹ್ಞೂ ಮತ್ತು ಬ್ಲೌಸ್ ಪೀಸು ತೊಗೊಂಬಂದೆ. ಅದಲ್ಲದೆ ಇನ್ನೊಂದು ಏನೋ ಐಡಿಯಾ ಇತ್ತು, ಆಮೇಲೆ ಇದನ್ನು ತಗೊಂಡಾದಮೇಲೆ ಅದು ಬಂತು. ಅದಕ್ಕೆ ಇರಲಿ ಈ ವರ್ಷ ಹೀಗೆ ಮಾಡೋಣ, ಆಮೇಲೆ ನೆಕ್ಸ್ಟ್ ವರ್ಷಕ್ಕೆ ಆ ಪ್ಲಾನ್ ಏನಿದೆ ನನ್ನ ತಲೇಲಿ ಏನೋ ಒಂದಿದೆ ಅದನ್ನು ಮಾಡೋಣ ಅಂತ ಅಂದ್ಕೊಂಡಿದ್ದೀನಿ. ಬ್ಲೌಸ್ ಪೀಸ್ ಕೂಡ ಹೋಲ್ಸೇಲ್ ರೇಟಲ್ಲಿ ತೊಗೊಂಬಂದ್ರೆ ನಮಗೆ ಕಮ್ಮಿ ಬೀಳುತ್ತೆ. ಎಷ್ಟು, ಟೂ ಫಿಫ್ಟಿನ ಹತ್ತು ಪೀಸ್ ಇದೆ, ಟೂ ಫಿಫ್ಟಿ ಏನೋ ಬೀಳುತ್ತೆ. ಹಾಗಾಗಿ ಸಾಕಾಗುತ್ತೆ ಹಬ್ಬಕ್ಕೆ. ಒಂದೆಷ್ಟು ಜನ, ಒಂಬತ್ತು ಜನ, ಎಷ್ಟು ಜನ ನಮ್ಮ ಮನೆಗೆ ಬರ್ತಾರೋ ಅಷ್ಟು ಜನಕ್ಕಂತೂ ಕೊಡೋದು. ಆಮೇಲೆ ಖಾಲಿ ಆದರೆ ಮಾಮೂಲಿ ಏನಿದೆ ಅದನ್ನು ಕೊಟ್ಟು ಕಳ್ಸೋಂಥದ್ದು. ಇದೊಂದು ಇದೊಂದು ಒಂದೇ ಬಂಡ್ಲು ತೊಗೊಂಬಂದಿದ್ದೀನಿ ಆಯಿತಾ. ಇದಾದಮೇಲೆ ಅಂತಂದರೆ ಬಳೆ, ಬ್ಯಾಂಗಲ್ ಬಳೆಗಳನ್ನ ತೊಗೊಬಂದೆ, ಹಸಿರು ಬಳೆಗಳು ಈ ರೀತಿ. ನಾವಿಲ್ಲೆಲ್ಲ ಒಂದು ಡಜನ್ ಇಪ್ಪತ್ತೈದು ರೂಪಾಯಿ, ಇದಕ್ಕೆ ಮೂವತ್ತು ರೂಪಾಯಿ ಕೊಡಬೇಕು ಈ ಚುಕ್ಕಿ ಚುಕ್ಕಿ ಇರೋದಕ್ಕೆ. ಪ್ಲೈನ್ಗಾದರೆ ಮೂವತ್ತು ರೂಪಾಯಿ. ಅದಕ್ಕೆ ಏನು ಮಾಡಬೇಕು ನಾವು, ಮಾರ್ಕೆಟ್ಗೆ ಹೋಲ್ಸೇಲ್ಗೆ ಹೋಗಬೇಕು. ಒಂದು ಬಂಡಲ್ ಬಳೆ ಇದಕ್ಕೆ ಎಷ್ಟು ಕೊಟ್ಟಿದ್ದೀನಿ ನಾನು ಗೊತ್ತಾ? ಬೇರೆ ಅಂಗಡಿಲೆಲ್ಲ ಕೇಳಿದ್ದೀನಿ, ಇನ್ನೂರ ಎಂಬತ್ತು ರೂಪಾಯಿ ಹೇಳಿದ್ದಾರೆ, ಮುನ್ನೂರು ರೂಪಾಯಿ ಹೇಳಿದ್ದಾರೆ, ಟೂ ಫಿಫ್ಟಿ ಹೇಳಿದ್ದಾರೆ. ನೂರ ಎಪ್ಪತ್ತು ರೂಪಾಯಿ ಕೊಟ್ಟಿದ್ದು ನಾನು ಇದಕ್ಕೆ. ವರ್ತ್ ಅಂತ ಅನಿಸುತ್ತೆ. ಹತ್ತು ಹನ್ನೆರಡು ಡಜನ್ ಇರುತ್ತೆ, ವರ್ತ್ ಅಂತ ಅನಿಸುತ್ತೆ. ತೊಗೊಬಂದು ಹಬ್ಬದ ಟೈಮಲ್ಲಿ ಆಮೇಲೆ ಏನು ಗೊತ್ತಾ, ಹಬ್ಬ ಮಾಡ್ತೀನಿ ಅಂದ್ಬಿಟ್ಟು ದುಂದು ವೆಚ್ಚ ಮಾಡೋದಾಗಲಿ ಇನ್ನೊಂದಾಗಲಿ ಮಾಡೋದಲ್ಲ, ನಮ್ಮ ಮನ್ಸಿಗೂ ಸಮಾಧಾನ ಆಗಬೇಕು. ಯಾಕೆಂದರೆ ನಮ್ಮ ಮನೆಯವರ ಬಜೆಟ್ಗಳನ್ನು ನಾವು ನೋಡಿಕೊಂಡು ಹಬ್ಬನ ಮಾಡಬೇಕಾಗತ್ತೆ. ಯಾಕೆಂದರೆ ಹಬ್ಬ ಒಂದೇ ಇರಲ್ಲ, ಮಾತ್ರ ಅದು ತಿಂಗಳು ಪೂರ್ತಿ ನಮ್ಮ ಖರ್ಚು ವೆಚ್ಚಗಳು ಏನಿರುತ್ತೆ ಅದೆಲ್ಲ ಸರಿ ತೂಗಿಸ್ಕೊಬೇಕು. ಆ ನಮ್ಮ ಬಜೆಟಲ್ಲಿ ಎಷ್ಟಾಗುತ್ತೆ ಅಷ್ಟನ್ನು ನೋಡಿ ನಾವು ತರಬೇಕಾಗತ್ತೆ. ಹಂಗನ್ಬಿಟ್ಟು ನನ್ನ ಹತ್ರ ಇದೆ ಇಲ್ಲ ಅಂತ ಹೇಳಿ ಏನೇನ್ಕೋ ಆದಮೇಲೆ ವಿಚಾರಿಸಿ ನೋಡಿ ಮಾಡಿ ನಾವು ತರಬೇಕಾಗತ್ತೆ. ಯಾಕೆ ಅಂದರೆ ಒಂದೊಂದು ರೂಪಾಯಿನೂ ನಮ್ಗೆ ತುಂಬ ಇಂಪಾರ್ಟೆಂಟ್. ಸುಮ್ಮನೆ ಯಾರೂ ಕೊಡಲ್ಲ ನಮಗೆ ಒಂದೊಂದು ರೂಪಾಯಿನ. ಯಾರಾದರೂ ಸುಮ್ಮನೆ ಒಂದು ರೂಪಾಯಿ ಕೊಟ್ಬಿಡ್ತಾರಾ? ಇಲ್ಲ, ಏನಾದರೂ ಅದಕ್ಕಿದ್ದಿದ್ರೆ ಮಾತ್ರ ಕೊಡೋದು. ಹಾಗಾಗಿ ನಾನು ಸ್ವಲ್ಪ ಖರ್ಚಂದರೆ ತರ್ತೀನಿ, ಎಲ್ಲ ಬೇಕು ನಮ್ಮ ಮನೆಗೆ, ಬಟ್ ಅದ್ರಲ್ಲಿ ಹುಡುಕಿ ಸೆಲೆಕ್ಷನ್ ಮಾಡಿ ಚೆನ್ನಾಗಿದೆಯಾ ಇಲ್ವಾ ಒಂದಷ್ಟು ಸಲ ಯೋಚನೆ ಮಾಡಿ ಇದು ನನಗೆ ಬೇಕಾದರೆ ಪಕ್ಕ ತಗೊಬರ್ತೀನಿ, ಬೇಡ ಅಂದರೆ ಖಂಡಿತ ಬೇಡ ನಮಗದು. ಆ ಪ್ರೈಸಲ್ಲಿ ಬೇಡ ಬೇಡ, ಹುಡುಕ್ತೀನಿ ನಾನು. ನನಗೆ ಎಲ್ಲಿ ಸ್ಯಾಟಿಸ್ಫ್ಯಾಕ್ಷನ್ ಸಿಗುತ್ತೆ ಆ ವಿಚಾರದಲ್ಲಿ ಅಲ್ಲೇ ಹೋಗ್ತಾ ಇರೋದು ನಾನು. ಅದು ಬೇಕಾದ್ರೆ ದೂರ ಇದೆಯಾ ಖಂಡಿತ ಹೋಗೋಣ, ತರೋಣ. ನಮಗೆ ದುಡ್ಡು ವ್ಯಾಲ್ಯೂ ನಮಗೆ ಗೊತ್ತಾಗಬೇಕು. ಒಂದೊಂದು ರೂಪಾಯಿದೂ ಸುಮ್ಮನೆ ಬರೋಲ್ಲ, ಐದೈದು ರೂಪಾಯಿ ಕಾಯಿನ್ ಅಂದ್ರೆ ಏನು ಸುಮ್ಮನೆ ಬರೋಲ್ಲ. ಹಂಗಾಗಿ ಎಲ್ಲದರಲ್ಲೂ ಸ್ವಲ್ಪ ನಾವು ಒಂದು ಹಿಡ್ತನ ಇಟ್ಕೋಬೇಕು ಅಂತಲೇ ಹೇಳ್ತೀನಿ. ಹಾಗಾಗಿ ಆ ರೀತಿಯೆಲ್ಲ ಇಷ್ಟೆಲ್ಲ ನಾವು ಹಬ್ಬಗಳನ್ನ ಮಾಡಿದ್ರು ನಮ್ಮದೊಂದು ಬಜೆಟ್ ಇರುತ್ತೆ. ಅಮ್ಮನಿಗೆ ಇಷ್ಟು ಮಾಡಬೇಕು, ಈ ರೀತಿ ಮಾಡಬೇಕು, ಇದರಲ್ಲಿ ಚೆನ್ನಾಗಿ ಮಾಡಬೇಕು, ಆಡಂಬರ ಇಲ್ಲದೆ ಇನ್ನೊಂದು ಇಲ್ಲದೆ, ಒಬ್ಬರು ಮನೆದನ್ನು ಯೋಚನೆ ಮಾಡದೆ ಇನ್ನೊಂದು ಆ ಕಡೆ ಈ ಕಡೆ ಯೋಚನೆ ಮಾಡದೆ, ಯಾರು ಹೆಂಗಾದರೂ ಮಾಡಲಿ, ಬಟ್ ನಮ್ಮ ಮನಸ್ಸಿಗೆ ಏನು ಖುಷಿ ಸಿಗುತ್ತೋ ಆ ರೀತಿ ಹಬ್ಬ ಮಾಡೋಣ ಅಂತೇಳಿ ಅಂದ್ಕೋತೀವಿ. ಎಲ್ಲರೂ ಅಷ್ಟೇ ಅದೇ ರೀತಿ ಯೋಚನೆ ಮಾಡ್ತೀರಾ, ಯಾರ್ಯಾರ ಮನಸ್ಸಿಗೆ ಇರುತ್ತೋ ನಂಗೆ ಗೊತ್ತಿಲ್ಲ. ಆಮೇಲೆ ಪಿನ್ಗಳು ಪಿನ್ಗಳು ತಂದೆ ಬೇಕಾಗುತ್ತೆ ಇದೆ ತುಂಬ ಎಲ್ಲ ಹಂಗಂಗೆ ವರ್ಷದೆಲ್ಲ ಬಿಚ್ಚಿಡುವಾಗಲೇ ನಾನು ನೀಟಾಗೆಲ್ಲ ಒಂದು ಕಡೆ ಬ್ಯಾಗಲ್ಲೇ ಹಾಕಿಟ್ಟಿರ್ತೀನಿ, ಬಟ್ ಎಮರ್ಜೆನ್ಸಿಗೆ ಇರಬೇಕಲ್ವ ಅಂತೇಳಿ ದೊಡ್ಡದು ಮತ್ತು ಇದು ಎಲ್ಲ ತೊಗೊಂಬಂದೆ. ಇವತ್ತಿನ ವಿಡಿಯೋ ಇಷ್ಟೇ. ಹಬ್ಬ ಎಲ್ಲರೂ ಚೆನ್ನಾಗಿ ಮಾಡಿ, ಹಬ್ಬಕ್ಕೆ ಒಳ್ಳೊಳ್ಳೆ ಪ್ರಿಪ್ರೇಷನ್ನ ಮಾಡ್ಕೊಳ್ಳಿ. ಯಾರ ಕೈಯಲ್ಲಿ ಎಷ್ಟೆಷ್ಟು ಸಾಧ್ಯ ಆಗುತ್ತೋ, ಅಯ್ಯೋ ಎಷ್ಟೆಷ್ಟು ಸಾಧ್ಯ ಆಗುತ್ತೋ ಆ ರೀತಿಯೇ ಹಬ್ಬ ಮಾಡಿ. ದುಂದು ವೆಚ್ಚ ಮಾಡೋದಾಗಲಿ ಇನ್ನೊಂದಾಗಲಿ ಮತ್ತೊಂದಾಗಲಿ ಮಾಡೋದು ಬೇಡ. ನಮ್ಮ ಬಜೆಟಿಗೆ ತಕ್ಕನಾಗಿ ನಾವು ಹಬ್ಬನ ಮಾಡೋಣ. ಮತ್ತು ಇನ್ನೇನು ತೊಗೊಂಡೆ ಅಂತಂತಂದರೆ ಬೆಳ್ಳಿದೇನೋ ತಂದಿದ್ದೀನಿ, ಅದು ವೀಡಿಯೋ ನೆಕ್ಸ್ಟು ನೆಕ್ಸ್ಟ್ ಮಾಡಿ ಹಾಕ್ತೀನಿ, ನೆಕ್ಸ್ಟ್ ವೀಡಿಯೋದಲ್ಲಿ ಬರುತ್ತೆ ಬೆಳ್ಳಿ. ಅದು ತುಂಬ ಜಾಸ್ತಿ ಏನು ತೊಗೊಳ್ಳಿಲ್ಲ, ಸ್ವಲ್ಪನೇ ತೊಗೊಂಡ್ಬಂದೆ.
ಅದೇ ವರ್ಷಕ್ಕೆ ಏನಾದ್ರು ಒಂದು ತೊಗೋಬೇಕು ಅನ್ನೋ ಆಸೆ ಇರುತ್ತೆ. ಹಾಗಾಗಿ ಅದಕ್ಕೆ ಅಂತಲೇ ಒಂದು ಕಡೆ ಎಲ್ಲೋ ಒಂದು ಕಡೆ ಏನೋ ಮಾಡ್ತಾ ಇರ್ತೀವಿ, ಅದ್ರಲ್ಲಿ ತರಬೇಕು ಅಂತ ಅಷ್ಟೇ. ಲಕ್ಷ್ಮಿ ಒಂದಲ್ಲ ಒಂದು ರೂಪದಲ್ಲಿ ಬಂದು ಸೇರೋದಂತೂ ಖಂಡಿತ. ನನಗೆ ಏಳು ಏಳರಿಂದ ಎಂಟು ವರ್ಷ ಆಗಿದೆ, ಯಾವತ್ತೂ ಹಬ್ಬ ಮಾಡುವಾಗ ಇಲ್ಲ ಅಂತ ನಾನು ಹಬ್ಬ ಮಾಡೇ ಇಲ್ಲ, ಆ ಥರ ಇದೇ ಇಲ್ಲ. ಖಂಡಿತವಾಗ್ಲೂ ವರ್ಷ ವರ್ಷ ಅಮ್ಮ ನನಗೆ ಜಾಸ್ತಿನೇ ಮಾಡಿದೆ, ಜಾಸ್ತಿನೇ ಕೊಟ್ಟಿದೆ. ನನಗೆ ಹಾಗಾಗಿ ತುಂಬ ನಂಬಿಕೆ ಜಾಸ್ತಿ. ಆಮೇಲೆ ಆಷಾಢದಲ್ಲೂ ಅಷ್ಟೇ, ಈಗ ಆಷಾಢ ಆಯ್ತಲ್ಲ, ಪ್ರತಿ ವರ್ಷ ನನಗೆ ಗೊತ್ತಿರೋ ಮಟ್ಟಕ್ಕೆ ಹಬ್ಬ ಮಾಡೋಕ್ಕಿಂತ ಮುಂಚೆ ಒಂದು ಐದು ದೇವಸ್ಥಾನಗಳಿಗೆ, ಹೆಣ್ಣು ದೇವ್ರಿಗೆ ನನಗೆ ಎಲ್ಲೆಲ್ಲಿ ಹೋಗ್ತೀನೋ ಒಂದಷ್ಟು ನಮ್ಮ ದೇವಸ್ಥಾನಗಳಿಗೆ ಮಡ್ಲಕ್ಕಿ ಕೊಟ್ಬಿಟ್ಟು ಪೂಜೆ ಮಾಡಿ, ನೆಕ್ಸ್ಟ್ ಅನಂತರ ಮನೆಯೆಲ್ಲ ಕ್ಲೀನ್ ಮಾಡಿಕೊಂಡು ನಾವು ಇವೆಲ್ಲ ಮಾಡಿಕೊಂಡೆ ನಾನು ವರಮಹಾಲಕ್ಷ್ಮಿ ಹಬ್ಬ ಮಾಡೋದು. ತಪ್ಪೋ ಸರಿಯೋ, ನಂಗೆ ಇದರಲ್ಲಿ ಎಷ್ಟು ಸರಿ ಇದೆ ಎಷ್ಟು ತಪ್ಪಿದೆ ನಂಗೆ ಗೊತ್ತಿಲ್ಲ. ಖಂಡಿತ ಫಸ್ಟು ಎಲ್ಲ ದೇವ್ರಿಗೂ ಮಡ್ಲಕ್ಕಿ ಕೊಟ್ಕೊಂಡ್ಬಂದು ಆಮೇಲೆ ಮನೆಯಲ್ಲಿ ನಾನು ವರಮಹಾಲಕ್ಷ್ಮಿ ಹಬ್ಬನ ಮಾಡೋಂಥದ್ದು. ಇದು ನನಗೆ ನಮ್ಮಮ್ಮ ಹೇಳ್ಕೊಟ್ಟಿರೋದಾಗಲಿ ಇನ್ನೊಂದು ಮತ್ತೊಂದು ಅಲ್ಲ, ನನ್ನ ತಲೆಯಲ್ಲಿ ಏನು ಯೋಚನೆಗಳು ಬರುತ್ತೆ, ಯಾವುದು ಸರಿ ಅಂತ ಅನಿಸುತ್ತೆ ಹಾಗೆ ನಾನು ಮಾಡ್ಕೊಂಡು ಹೋಗ್ತಾಯಿದ್ದೀನಿ. ಇದು ಮಾಡಿದ್ರೆ ಸರಿ ಅಂತ ಏನೋ ಇರಬೇಕು ಅಂತ ಅನ್ಕೋತೀನಿ, ಅದನ್ನು ಖಂಡಿತ ನಾನು ಮಾಡ್ತೀನಿ. ಹಾಗೆ ಅದನ್ನು ಹೇಳ್ತಾ ಇದಿಷ್ಟೇ ಇವತ್ತಿನ ವಿಡಿಯೋ, ಇದಿಷ್ಟು ತೊಗೊಂಬಂದಿದ್ದಷ್ಟೇ. ಇನ್ನೇಂದರೆ ಮಿಕ್ಕಿದೆಲ್ಲ ತಂದ್ಬಿಟ್ಟಿದ್ದೀನಿ ನಾನು, ಬಾಳೆದಂತೆ ಆ ಥರದ್ದೆಲ್ಲ ಇದೆ. ಅದೊಂದು ವಿಡಿಯೋ ಮಾಡಿದರೆ ಪಾಪ ಒಬ್ಬೊಬ್ರಿಗೆ ಐಡಿಯಾ ಬಂದಿರೋದೇನೋ ಅಂತ ಅನಿಸುತ್ತೆ. ಐಡಿಯಾ ಆಲ್ಮೋಸ್ಟ್ ಹೋದ ವರ್ಷನೇ ಎಲ್ಲ ಮಾಡಿದ್ದೀನಲ್ಲ ಅಂತ ಅಂದ್ಬಿಟ್ಟು ನಾನು ಸುಮ್ಮನೆ ಆದೆ. ಇನ್ನೇನು ಎಲ್ಲ ಎಲ್ಲ ಇದೆ. ಬಟ್ ಮಾಡಬೇಕಾದ್ರೆ ವಿಡಿಯೋ ನಾನು ಅವತ್ತಿನ ದಿನ ಏನು ವೀಡಿಯೋ ಪ್ರಿಪ್ರೇಷನ್ ನಾವು ಮಾಡ್ಕೋತಾ ಇರ್ತೀವಿ, ಅವಾಗ ಒಂದಷ್ಟು ತೋರಿಸ್ತೀನಿ ಏನೇನು ಅಂತೇಳಿ. ಸೀರೆ ವಿಡಿಯೋ ಮಾಡಿರಲಿಲ್ಲ ತುಂಬ ಸೀರೆ, ಅದಕ್ಕೆ ಅದನ್ನು ಮಾಡಬೇಡ ಅಂತ ಹೇಳ್ಬಿಟ್ಟು ಮಾಡಿದೆ. ಬೆಳ್ಳಿದು ನೆಕ್ಸ್ಟ್ ವಿಡಿಯೋ ನಾನು ಅಪ್ಲೋಡ್ ಮಾಡ್ತೀನಿ ಏನು ತೊಗೊಂಬಂದೆ ಅಂತೇಳಿ. ಇದಿಷ್ಟು ನನ್ನ ಶಾಪಿಂಗ್ ವಿಡಿಯೋ. ಇನ್ನೂ ಇದೆ, ತುಂಬ ಇದೆ, ಇಲ್ಲ ಅಂತಲ್ಲ. ಇನ್ನು ಹಣ್ಣುಗಳಂತೆ ಹೂವು ಅಂತೆ ಅದೆಲ್ಲ ಲೇಟಾಗಿ ಬರೆದ್ರೆ, ಬಟ್ ಸೀರೆ ವಿಡಿಯೋ ಒಂದಷ್ಟು ತಂದು ಫಸ್ಟ್ ಏನೇನು ನಾವು ಇಕ್ಕೊಬೇಕು ಅದನ್ನೆಲ್ಲ ಇಟ್ಟಿದ್ದೀನಿ ಅಷ್ಟೇ. ಇವಾಗ ಯಾಕಂದರೆ ಆ ರೂಮೆಲ್ಲ ಕ್ಲೀನ್ ಮಾಡಿ ಇಟ್ಬಿಟ್ರೆ ನೀಟಾಗಿ ಒಂದು ರೂಮಲ್ಲಿ ಬೆಡ್ಶೀಟೆಲ್ಲ ಹಾಸಿ ನೀಟಾಗೆಲ್ಲ ಇಟ್ಬಿಟ್ರೆ ಅಲ್ಲಿ ನಾವೇನೇ ದೇವ್ರಿಗೋಸ್ಕರ ತಂದಿದ್ದೀನೋ ನಾನು ಆ ರೂಮಲ್ಲೆಲ್ಲ ಇಟ್ಬಿಡ್ತೀನಿ. ಆವಾಗ ಮಡಿಗೆ ಮೈಲಿಗೆ ಥರ ಏನು ಅಂತ ಅನಿಸಲ್ಲ. ಒಗ್ದಿರೋ ಬೆಡ್ಶೀಟ್ಗಳೆಲ್ಲ ಹಾಸಿ ನೀಟಾಗಿ ದೇವರಿಗೆ ಏನೇನು ಪೂಜೆ ಸಾಮಾನು ಏನು ತರ್ತೀವಿ, ಹಣ್ಣು ಕಾಯಿಗಳೆಲ್ಲ ಏನು ತರ್ತೀವಿ ಪ್ರತಿಯೊಂದು ನಾನು ಆ ರೂಮಲ್ಲಿ ಇಟ್ಬಿಡ್ತೀನಿ. ಆಗ ಇಟ್ಬಿಡೋಕೆ ನಮಗೇನಾಗುತ್ತೆ, ಎಲ್ಲ ಒಂದೇ ಕಡೆ ಇರುತ್ತೆ, ಮಾಡಬೇಕಾದ್ರೆ ಈಸಿ ಆಗುತ್ತೆ. ಹಾಗೆ ಹೆಣ್ಮಕ್ಳುಗಳು ಒಂದು ಪ್ರಕಾರ ಒಂದು ಐಡಿಯಾ ಮಾಡಿಕೊಂಡು ಕೆಲಸನ ಇದು ಮಾಡ್ಕೊಳ್ಳೋ ಮಾಡ್ಕೊಳ್ಳಿ, ಗಡಿಬಿಡಿ ಮಾಡ್ಕೊಬೇಡಿ, ಚೆನ್ನಾಗಿ ಮಾಡಿ ಅಂತ ಹೇಳ್ತೀನಿ. ಇವತ್ತಿನ ವಿಡಿಯೋ ಇಷ್ಟ ಆದರೆ ಏನಾದರೂ ಒಂಚೂರು ಇನ್ಫಾರ್ಮೇಷನ್ ಏನಾದರೂ ಏನಾದರೂ ಇಷ್ಟ ಅಂದರೆ ಲೈಕ್ ಮಾಡಿ ಅಂತ ಹೇಳ್ಕೊತೀನಿ. ಹಾಗೆ ಶೇರ್ ಕೂಡ ಮಾಡಿ. ಹಾಗೆ ನನ್ನ ಚಾನಲ್ನ ಯಾರೆಲ್ಲ ಸಬ್ ಸಬ್ಸ್ಕ್ರೈಬ್ ಮಾಡದೆ ನೋಡ್ತಿದ್ರೆ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ, ಹಾಗೆ ವಿಡಿಯೋನ ಶೇರ್ ಕೂಡ ಮಾಡಿ ಅಂತ ಹೇಳ್ಕೊತೀನಿ. ಇವತ್ತಿನ ವಿಡಿಯೋ ಇಷ್ಟೇ. ಇದನ್ನು ಹೇಳ್ತಾ ನಾನು ಇವತ್ತಿನ ವ್ಲಾಗ್ನ ಮುಗಿಸ್ತಾ ಇದ್ದೀನಿ. ಇನ್ನು ಕಿಚನ್ದು ಇದೆಲ್ಲ ಇದೆ, ಬಟ್ ಬೇಡ, ಇದಿಷ್ಟು ತುಂಬ ಲಾಂಗ್ ವೀಡಿಯೋಸ್ ಆಗೋದು ಬೇಡ, ಸಾಕು ಇವತ್ತು ಸ್ಯಾರಿ ವಿಡಿಯೋನೇ ಮಾಡ್ತಾಯಿದ್ದೀನಿ ಅಷ್ಟೇ. ವಿಡಿಯೋ ನೋಡೋದಕ್ಕೆ ತುಂಬ ಧನ್ಯವಾದಗಳು. Thanks for watching.